ಶಿಡ್ಲಘಟ್ಟದ ಸಿದ್ದಾರ್ಥ ನಗರದಲ್ಲಿ ಅಗ್ನಿಶಾಮಕ ದಳದ ಜಾಗೃತಿ ಕಾರ್ಯಕ್ರಮ. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ಸಹಯೋಗದಲ್ಲಿ ಮಕ್ಕಳಿಗೆ ಅಗ್ನಿ ಸುರಕ್ಷತೆಯ ಕುರಿತು ಅರಿವು. ಶಿಡ್ಲಘಟ್ಟ ತಾಲೂಕಿನ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ತಾಲೂಕು ಮತ್ತು ನಗರ ಘಟಕದ ಸಹಯೋಗದಲ್ಲಿ ಶಿಡ್ಲಘಟ್ಟದ ಸಿದ್ಧಾರ್ಥ ನಗರದ ಬಡಾವಣೆಯ ಸರ್ಕಾರಿ ಶಾಲೆಯಲ್ಲಿ ವಿಶೇಷ ಅಗ್ನಿಶಾಮಕ ದಳದ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಅಡುಗೆ ಗ್ಯಾಸ್ ಬಳಕೆಯ ವೇಳೆ ತೆಗೆದುಕೊಳ್ಳಬೇಕಾದ ಮುಂಜಾಗೃತಾ ಕ್ರಮಗಳು ಹಾಗೂ ಅಗ್ನಿ ದುರಂತಗಳಲ್ಲಿ ಎಚ್ಚರಿಕೆಯಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು ಎಂಬ ಕುರಿತು ಅರಿವು ಮೂಡಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ಅಗ್ನಿಶಾಮಕ ಠಾಣೆಯ ಅಧಿಕಾರಿಯಾದ ಅಶೋಕ್ ರವರು ಮಕ್ಕಳಿಗೂ ಸಾರ್ವಜನಿಕರಿಗೂ ಅಗ್ನಿ ಸುರಕ್ಷತೆಯ ಬಗ್ಗೆ ತಿಳುವಳಿಕೆಯನ್ನು ನೀಡಿದರು. ಅಗ್ನಿಶಾಮಕ ಘಟನೆಯ ಸಂದರ್ಭದಲ್ಲಿ ತಕ್ಷಣ ಎಷ್ಟು ವೇಗವಾಗಿ ಪ್ರತಿಕ್ರಿಯೆ ನೀಡಬೇಕು ಮತ್ತು ಹೇಗೆ ತಪಾಸಣೆ ಮಾಡಬೇಕು ಎಂಬುದರ ಕುರಿತು ಪ್ರಾಯೋಗಿಕ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರಾದ ಸುರೇಶ್ ಭಗತ್ ಮಾತನಾಡಿ, ಮಕ್ಕಳು ಪ್ರತಿದಿನವೂ ಸ್ವಚ್ಛತೆಯೊಂದಿಗೆ ಶಾಲೆಗೆ ಬರಬೇಕೆಂಬ ಅರಿವು ಮೂಡಿಸಿದರು. ಅಡಿಗೆ ಸಮಯದಲ್ಲಿ ಎಚ್ಚರಿಕೆಯಿಂದ ವರ್ತಿಸುವ ಮಹತ್ವದ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ನಗರ ಘಟಕದ ಅಧ್ಯಕ್ಷ ಮಧು, ಕಾರ್ಮಿಕ ಘಟಕದ ಅಧ್ಯಕ್ಷ ಬಾಬು, ಸದಸ್ಯರಾದ ವಿನೋದ್, ಮೂರ್ತಿ ಮೊದಲಾದವರು ಭಾಗವಹಿಸಿ ಮಕ್ಕಳಿಗೆ ಬೆಂಬಲ ನೀಡಿದರು. ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿಗಳಾದ ಮುನಿಕೃಷ್ಣ, ರಾಮಾಂಜನಪ್ಪ, ಶ್ರೀನಿವಾಸ್ ಕೆ, ರಕ್ಷಿತ್, ಅಶೋಕ್, ಉಮೇಶ್ ಅವರು ಮಕ್ಕಳೊಂದಿಗೆ ನೇರ ಸಂವಾದ ನಡೆಸಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಮಹಮ್ಮದ್ ಉಸ್ಮಾನ್, ಸಹ ಶಿಕ್ಷಕರಾದ ನಗೀನಾ, ಕವಿತಾ, ನಾಗಮಣಿ, ಅನುಷಾ ಹಾಗೂ ಅಡುಗೆ ಸಿಬ್ಬಂದಿಗಳಾದ ಗಾಯತ್ರಿ ಮತ್ತು ಗಾಯತ್ರಿ ಎಸ್ ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ಪೋಷಕರು, ಸಾರ್ವಜನಿಕರು ಹಾಗೂ ಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಭಾಗವಹಿಸಿ ಅಗ್ನಿಶಾಮಕ ಜಾಗೃತಿ ವಿಷಯಗಳ ಬಗ್ಗೆ ಮಹತ್ವದ ಅರಿವು ಪಡೆಯುವ ಅವಕಾಶವನ್ನು ಪಡೆದರು. ಇಂತಹ ಕಾರ್ಯಕ್ರಮಗಳು ಮಕ್ಕಳ ಭವಿಷ್ಯ ಸುರಕ್ಷಿತವಾಗಿರಲು ಸಹಕಾರಿಯಾಗಲಿವೆ ಎಂದು ಎಲ್ಲರ ಅಭಿಪ್ರಾಯ.
ಬಾಂಡ್ಲಿ ಬೆಂಕಿ ಹಾಕಕ್ತಾ ಏನ್ ಮಾಡ್ಬೇಕು ಅವಾಗ? ದ್ರವ ರೂಪದ ವಸ್ತುಗಳಿಗೆ ಬೆಂಕಿ ಆದಾಗ ನಾವು ಯಾವುದೇ ಕಾರಣಕ್ಕೂ ನೀರನ್ನ ಅಪ್ಲೈ ಮಾಡಬಾರ್ದು. ಯಾಕೆ ಅಪ್ಲೈ ಮಾಡಬಾರ್ದು ಅಂದ್ರೆ, ನೀರಿನ ಫಾರ್ಮುಲಾ ಏನು?
H2O.
H2O. H ಅಂದ್ರೆ ಹೈಡ್ರೋಜನ್, ಓ ಅಂದ್ರೆ ಆಕ್ಸಿಜನ್. ಉರಿತಾ ಇರುವಂತಹ ಬೆಂಕಿಗೆ ಇನ್ನು ಆಕ್ಸಿಜನ್ ಸಿಕ್ಕರೆ ಬೆಂಕಿ ಅನ್ನೋದು ಜಾಸ್ತಿ ಆಗ್ತದೆ. ಹೈಡ್ರೋಜನ್ ಅಲ್ಲಿ ಸ್ಫೋಟಗೊಳ್ಳುವ ಗುಣ ಇರ್ತದೆ. ಒಗ್ಗರಣೆಗೆ ಹಸಿ ಇರೋ ಕರಿಬೇವು ಹಾಕಿದ್ರೆ ಯಾವ ರೀತಿ ಸೌಂಡ್ ಬರ್ತದೆ? ಪಟ್ ಪಟ್ ಅಂತ ಎಗರ್ತದೆ ಗೊತ್ತಾ? ಅದು ಯಾಕೆ ಎಗರುತ್ತೆ ಅಂದ್ರೆ, ಕರಿಬೇವಲ್ಲಿ ನೀರಿತ್ತು. ನೀರನ್ನ ನಾವು ಎಣ್ಣೆಯಲ್ಲಿ ಹಾಕಿದಾಗ ಅದು ಕೆಮಿಕಲ್ ರಿಯಾಕ್ಷನ್ ಆಗಿ ಹೈಡ್ರೋಜನ್ ಸಪ್ರೇಟ್ ಆಯಿತು, ಆಕ್ಸಿಜನ್ ಸಪ್ರೇಟ್ ಆಯಿತು. ಅಲ್ಲಿ ಹೈಡ್ರೋಜನ್ ಅಲ್ಲಿ ಕಿಡಿ ಅನ್ನೋದು ಸಿಗಬಾರ್ದು. ಗ್ಯಾಸ್ ಲೀಕೇಜ್ ಆಗಿದೆ ಅಂತ ಗೊತ್ತಾದ್ರೆ ಫಸ್ಟು ಕಿಟಕಿ ಬಾಗಿಲುಗಳನ್ನ ತೆಗಿಬೇಕು. ಲೈಟ್ ಆನ್ ಅಲ್ಲಿದ್ರೆ ಆನ್ ಅಲ್ಲೇ ಇರಲಿ, ಆಫ್ ಅಲ್ಲಿದ್ರೆ ಆಫ್ ಅಲ್ಲೇ ಇರಲಿ. ಯಾವುದೇ ಎಲೆಕ್ಟ್ರಿಕಲ್ ಡಿವೈಸ್ ನಲ್ಲಿ ಯೂಸ್ ಮಾಡಬಾರ್ದು. ಲೈಟ್ ಉರಿತಾ ಇದೆ, ಲೈಟ್ ಉರಿದ್ಬಿಟ್ರೆ ಶಾಖ ಬಂದ್ಬಿಡ್ತದೆ, ಬೆಂಕಿ ಆಗ್ಬಿಡ್ತದೆ. ನಾವೇನಾದ್ರೂ ಲೈಟ್ ಆಫ್ ಮಾಡಿದ್ರೆ, ಯಾವುದೇ electrical device on and off ಆದಾಗ, ಕತ್ಲಲ್ಲಿ ಯಾವ ತರ ಲೈಟ್ ಹಾಕಿದೀರಾ? ಸ್ವಿಚ್ ಹಾಕಿದೀರಾ? ಅದ್ರೊಳಗಡೆ ಬೆಳಕು ಕಾಣಿಸೋದು ನೋಡಿದೀರಾ? ಸ್ವಿಚ್ ಒಳಗಡೆ ಸ್ವಿಚ್ ಆನ್ ಅಂಡ್ ಆಫ್ ಆದಾಗ ಸ್ಪಾರ್ಕ್ ಅನ್ನೋದು ಕ್ರಿಯೇಟ್ ಆಗ್ತದೆ. ಯಾವುದೇ ಕಾರಣಕ್ಕೂ ನಾವು ಎಲೆಕ್ಟ್ರಿಕಲ್ ಡಿವೈಸ್ ಅನ್ನ ನಮ್ಮ ಹತ್ರ ಪ್ಲೇಟ್ ಇಲ್ಲ ಸರ್ ಅಂದಾಗ ಒಂದು ಗೋಣಿ ಚೀಲ ಅಥವಾ ಒಂದು ಬೆಡ್ಶೀಟ್ ನ ನೀರಲ್ಲಿ ನೆನೆಸಬೇಕು ಫಸ್ಟ್. ಅದನ್ನ ಬ್ಲಾಂಕೆಟಿಂಗ್ ಮಾಡಬೇಕು. ಬಾಂಡ್ಲಿಗೆ ಫೈರ್ ಮಾಡಿ ನಮ್ಮವ್ರು ತೋರಿಸ್ತಾರೆ ಯಾವ ರೀತಿ ಬ್ಲಾಂಕೆಟ್ ಮಾಡೋದು ಅಂತ. Next C class fire.
Suresh, Suresh.
ಹಿಂದಕ್ಕೆ ಹೋಗಮ್ಮ, ಹೋಗಿ ಹಿಂದಕ್ಕೆ ಹೋಗು. ಸಮೀಕ್ಷಾ, ಹಿಂದಕ್ಕೆ ಹೋಗು. ಏ, ಎಲ್ಲರೂ ಕೊಡ್ತಾರೆ, ಸುಮ್ಮನೆ.
ಸರ್, ಬನ್ನಿ, ಕೂತ್ಕೊಳ್ಳಿ.
ತಗೋ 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 ತಗೋ, ಕೊಡಿ.